ಸ್ನೇಹಿತರೆ ನಮಸ್ಕಾರ. ಮತದಾರರ ತೀರ್ಪು ಅಂದ್ರೇನೆ ಹೀಗೆ, ಯಾರು ಕೂಡ ಕಲ್ಪನೆಯನ್ನು ಕೂಡ ಮಾಡೋಕೆ ಸಾಧ್ಯವಿಲ್ಲ. ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಯಾವಾಗ ಗೆಲ್ತಾರೆ, ಯಾವಾಗ ಸೋಲ್ತಾರೆ, ಯಾವಾಗ ಬದಲಾವಣೆ ಆಗುತ್ತೆ ಅನ್ನೋದನ್ನ ನಿರೀಕ್ಷೆ ಕೂಡ ಮಾಡೋಕೆ ಸಾಧ್ಯವಿಲ್ಲ ಅನ್ನೋದಕ್ಕೆ ಈ ಬಾರಿಯ ಎಕ್ಸಿಟ್ ಪೋಲ್ ಮತ್ತು ಈ ಬಾರಿಯ ಈ ಚುನಾವಣಾ ಫಲಿತಾಂಶವೇ ಸಾಕ್ಷಿಯಾಗಿ ನಿಲ್ತದೆ. ಇಡೀ ರಾಜ್ಯದಲ್ಲಿ ಈ ಬಾರಿ ಬಂದಿರುವಂಥ ಫಲಿತಾಂಶ ಸಂಪೂರ್ಣವಾಗಿ ಎಕ್ಸಿಟ್ ಪೋಲ್ನ ಉಲ್ಟಪಲ್ಟ ಮಾಡಿದ್ರೆ, ಮತ್ತೊಂದು ಕಡೆ ದೇಶದಾದ್ಯಂತ ಬಂದಿರುವಂಥ ರಿಸಲ್ಟ್ ಕೂಡ ಒಂದು ರೀತಿಯಲ್ಲಿ ಬಿಜೆಪಿಗೆ ದೊಡ್ಡ ಮುಖಭಂಗ. ಮೋದಿ ನೇತೃತ್ವದ ಕೇಂದ್ರ ಸರ್ಕಾರಕ್ಕಂತೂ ಇದೊಂದು ಹೀನಾಯ ಸೋಲೆ ಸರಿ. ಇವತ್ತು ಗೆದ್ದಿರ್ಬೋದು, ಅಧಿಕಾರಕ್ಕೆ ಬರ್ಬೋದು, ಏನೇ ಆಗಿರ್ಬೋದು NDA ಮೈತ್ರಿಕೂಟ. ಆದರೆ ಒಟ್ಟಾರೆ NDA ಮೈತ್ರಿಕೂಟಕ್ಕೆ ಜನರ ಬೆಂಬಲ ದೊಡ್ಡ ಮಟ್ಟದಲ್ಲಿ ಇಲ್ಲ. ಮುಂಚೆ ಇದ್ದಂತಹ ಜನಪ್ರಿಯತೆ, ಮೋದಿಯ ಜನಪ್ರಿಯತೆ ಏನಿತ್ತು ನೋಡಿ, ಅದು ಆ ಮಟ್ಟದಲ್ಲಿ ಇಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಇದರ ಜೊತೆಗೆ ರಾಜ್ಯದಲ್ಲೂ ಕೂಡ ಹಲವಾರು ನಾಯಕರ ಸೊಕ್ಕು ಮುರಿಯುವಂಥ ಕೆಲಸವನ್ನ ಮತದಾರರು ಮಾಡಿದ್ದಾರೆ. ಅದರಲ್ಲಿ ಹೆಚ್ಚು ಹೆಚ್ಚು ಗಮನ ಸೆಳೆದಂಥ ಒಂದು ಕ್ಷೇತ್ರ ಅಂತ ಹೇಳಿದ್ರೆ ಅದು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ. ಹೌದು, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಸಹಜವಾಗಿಯೇ ಒಂದು ರೀತಿಯಲ್ಲಿ ದರ್ಪ, ದೌರ್ಜನ್ಯ, ದೌಲತ್ತು ಎಲ್ಲವೂ ಕೂಡ ಇತ್ತು. ಯಾರದ್ದು? DK Suresh ಅವರದ್ದು. ಹೌದು, ಬಂಡೆ ಕನಕಪುರದ ಒಂದು ರಿಪಬ್ಲಿಕ್ ಅಂತಾನೆ ನಿರ್ಮಾಣ ಮಾಡಿಕೊಂಡು ಒಂದು ರೀತಿಯಲ್ಲಿ ಇಡೀ ಸಾಮ್ರಾಜ್ಯವನ್ನೇ ನಿರ್ಮಾಣ ಮಾಡಿದ್ದು. ಜೊತೆಗೆ ಕಳೆದ 4 ಚುನಾವಣೆಯಲ್ಲಿ ಸತತವಾಗಿ ಬೆಂಗಳೂರು ಗ್ರಾಮಾಂತರದಿಂದ ಗೆದ್ದು ಬಂದಿರುವಂಥದ್ದು. ಇವೆಲ್ಲವನ್ನು ಕೂಡ ಮೀರಿ ಮೊದಲ ಚುನಾವಣೆಯನ್ನು ಸ್ಪರ್ಧಿಸಿ ಇಂತಹ ಒಬ್ಬ ದೈತ್ಯ ಅಭ್ಯರ್ಥಿಯ ವಿರುದ್ಧ ತೊಡೆಯನ್ನು ತಟ್ಟಿದಂತಹ ಹೃದಯ ಶೂರ, ಹೃದಯವಂತ ಡಾಕ್ಟರ್ ಮಂಜುನಾಥ್ ಅವರು ಭರ್ಜರಿಯಾಗಿ ಗೆಲ್ಲೋದ್ರ ಮೂಲಕ ಹೊಸ ದಾಖಲೆಯನ್ನೇ ನಿರ್ಮಾಣ ಮಾಡಿದ್ದಾರೆ. ಈ ಮೂಲಕ ಜನರ ತೀರ್ಪು ಯಾವಾಗ, ಹೇಗೆ, ಯಾವ ರೀತಿ ಬದಲಾಗುತ್ತೆ ಅನ್ನೋದಕ್ಕೆ ಸಾಕ್ಷಿಯಾಗಿ ನಿಂತಿದ್ದಾರೆ ಡಾಕ್ಟರ್ ಮಂಜುನಾಥ್. ಬಹುಶಃ ಡಾಕ್ಟರ್ ಮಂಜುನಾಥ್ ಅವರು ಗೆಲ್ಲುವಂತಹ ಒಂದು ಚಿಕ್ಕ ಸುಳಿವು ಕೂಡ ಯಾರಿಗೂ ಕೂಡ ಕೊಟ್ಟಿರಲಿಲ್ಲ, ಗೊತ್ತಿರಲಿಲ್ಲ. ಆದರೆ ಅಚ್ಚರಿ ಅನ್ನೋ ರೀತಿಯಲ್ಲಿ ಡಾಕ್ಟರ್ ಮಂಜುನಾಥ್ ಗೆದ್ದಿದ್ದಾರೆ. ಗೆದ್ದಿರೋದು ಮಾತ್ರವಲ್ಲ, ಹೊಸದೊಂದು ದಾಖಲೆಯನ್ನ ನಿರ್ಮಾಣ ಮಾಡಿದ್ದಾರೆ. ಆ ದಾಖಲೆ ಏನು ಅಂತ ಹೇಳಿದ್ರೆ, DK brothers ವಿರುದ್ಧ ಚುನಾವಣೆಯಲ್ಲಿ ಸ್ಪರ್ಧಿಸೋದು ಮಾತ್ರವಲ್ಲ, ಬರೋಬ್ಬರಿ 2 ಲಕ್ಷ, ಹತ್ತತ್ರ 2 ಲಕ್ಷ ಮತಗಳ ಅಂತರದಿಂದ ಗೆದ್ದಿರುವಂಥದ್ದು ಇದು ಭಾರಿ ಸದ್ದು ಮಾಡ್ತಿದೆ. ಜೊತೆಗೆ ಇಡೀ ದೇಶದಾದ್ಯಂತ ಭಾರಿ ಸುದ್ದಿ ವೈರಲ್ ಆಗ್ತಿದೆ. ಹಾಗಾದ್ರೆ ಈ ಹೃದಯವಂತ DK brothers ವಿರುದ್ಧ ಗೆದ್ದಿದ್ದು ಹೇಗೆ? ಮೊದಲಿಗೆ ವೈದ್ಯ ವೃತ್ತಿಯನ್ನ ಬಿಟ್ಟು ಇದಕ್ಕೆ, ಈ ಚುನಾವಣಾ ರಾಜಕೀಯಕ್ಕೆ ಮತ್ತು ಈ ಜನಸೇವೆಗೆ ಬರುವಂತಹ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದ ವಿಶೇಷ. ಅದಾದ ಬಳಿಕ ಬಿಜೆಪಿಗೆ ಸೇರ್ಪಡೆಯಾಗಿದ್ದು, ಮೂಲತಃ ಬ್ಲಡ್ನಲ್ಲಿ ಕಂಪ್ಲೀಟ್ ಆಗಿ ಜೆಡಿಎಸ್ ತುಂಬಿಕೊಂಡಿದ್ರು ಕೂಡ ಇಲ್ಲಿ ಚುನಾವಣೆ ನಿಂತಿದ್ದು ಮತ್ತು ಸ್ಪರ್ಧೆ ಮಾಡಿದ್ದು, ಹಾಗೇನೆ ಈ ಚುನಾವಣೆಯಲ್ಲಿ ಮೋದಿ ಜೊತೆಗೆ ಕೈ ಜೋಡಿಸಿದ್ದು ಎಲ್ಲವೂ ಕೂಡ ಒಂದು ರೀತಿ ಕನಸಿನ ರೀತಿಯಲ್ಲಿ ನಡೆದು ಹೋಗಿದೆ ಡಾಕ್ಟರ್ ಮಂಜುನಾಥ್ ಅವರ ಜೀವನದಲ್ಲಿ. ಆರಂಭದಲ್ಲಿ ಇನ್ಫ್ಯಾಕ್ಟ್ ಅವರಿಗೆ ರಾಜಕೀಯವೇ ಬೇಡ ಅಂತ ಹೇಳಿ ಹೇಳ್ತಾ ಇದ್ರು. ಇವನ್ ಅವರ ವೈಫ್ಗಂತೂ ರಾಜಕೀಯ ಸುತರಾಮ್ ಇಷ್ಟ ಇರಲಿಲ್ಲ. ಯಾಕಂತ ಹೇಳಿದ್ರೆ ಈಗ ಇರುವಂತ ಹೆಸರನ್ನ ಯಾಕೆ ರಾಜಕೀಯಕ್ಕೆ ಹೋಗಿ ಹಾಳು ಮಾಡ್ಕೊಳ್ಳೋದು ಅನ್ನೋದು ಅವರ ಪತ್ನಿಯ ಭಾವನೆ ಆಗಿತ್ತು. ಆದರೆ ಅವೆಲ್ಲವನ್ನು ಕೂಡ ಮೀರಿ ಮಂಜುನಾಥ್ ಅವರ ಮನವೊಲಿಸೋದ್ರಲ್ಲಿ ಮೋದಿ ಮತ್ತು ದೇವೇಗೌಡರು ಯಶಸ್ವಿಯಾಗಿದ್ರು. ಹೇಳಿ ಕೇಳಿ ದೇವೇಗೌಡರ ಅಳಿಯ ಡಾಕ್ಟರ್ ಮಂಜುನಾಥ್ ಅವರ ಬ್ಲಡ್ ಅಲ್ಲಿ ರಾಜಕೀಯ ಅನ್ನೋದು ಸೇರ್ಕೊಂಡಿತ್ತು. ಜೊತೆಗೆ ಮೋದಿ ಅವರ ಒಂದು ಆಶೀರ್ವಾದವೂ ಕೂಡ ಇತ್ತು. ಆದರೆ ಮೋದಿ ಫ್ಯಾಕ್ಟರ್ನಿಂದ ಡಾಕ್ಟರ್ ಮಂಜುನಾಥ್ ಗೆದ್ರು ಅಂತ ಹೇಳಿದ್ರೆ ಅದು ನಮ್ಮ ಮೂರ್ಖತನದ ಪರಮಾವಧಿ ಆಗ್ತದೆ. ಯಾಕಂತ ಹೇಳಿದ್ರೆ ಡಾಕ್ಟರ್ ಮಂಜುನಾಥ್ ಅವರ ಜೀವನದ ಶೈಲಿಯೇ ಬೇರೆ, ನರೇಂದ್ರ ಮೋದಿ ಅವರ ಜೀವನದ ಶೈಲಿಯೇ ಬೇರೆ. ಅದನ್ನು ನಾವು ಇಲ್ಲಿಗೆ ಕಂಪೇರ್ ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಇಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಗೆಲ್ಲೋದಕ್ಕೆ ಪ್ರಮುಖವಾಗಿ ಕಾರಣವಾಗಿದ್ದು ಆಪೋಸಿಟ್ ಪಾರ್ಟಿಯಲ್ಲಿ ಇದ್ದಂಥ ಕ್ಯಾಂಡಿಡೇಟ್ ಅವರ ಕೆಲವೊಂದು ವರ್ತನೆಗಳು, ಜೊತೆಗೆ ಅದರ ವಿರುದ್ಧವಾಗಿ ತೇಲ್ತಾ ಇದ್ದಂಥ ಡಾಕ್ಟರ್ ಮಂಜುನಾಥ್ ಅವರ ಜೀವನ ಶೈಲಿ. ಹೌದು, ಜಯದೇವದ ನಿರ್ದೇಶಕರಾಗಿ ಇದ್ದಂಥ ಸಂದರ್ಭದಿಂದ ಹಿಡಿದು ಇವತ್ತಿನವರೆಗೆ, ಇವತ್ತು ಸಂಸದರಾಗಿ ಆಯ್ಕೆ ಆಗುವವರೆಗೂ ಕೂಡ ಡಾಕ್ಟರ್ CN Manjunath ಅವರ ಒಂದು ಜೀವನ ಏನಿದೆ, ಇದೊಂದು ತೆರೆದ ಪುಸ್ತಕ. ಈ ತೆರೆದ ಪುಸ್ತಕದಲ್ಲಿ ಎಲ್ಲವೂ ಕೂಡ ಟ್ರಾನ್ಸ್ಪರೆಂಟ್ ಆಗಿ ನಡೆದುಕೊಂಡು ಬಂದಿದೆ. ಜನಸೇವೆನೇ ನನ್ನ ಸೇವೆ, ಜನಾರ್ದನನ ಸೇವೆ ಅಂತೇಳಿ ಭಾವಿಸಿರುವಂತಹ ಡಾಕ್ಟರ್ ಮಂಜುನಾಥ್ ಅವರು ಜಯದೇವ ಸಂಸ್ಥೆಯೊಂದನ್ನೇ ಬದಲಾವಣೆ ಮಾಡಿರೋದು ಇದಕ್ಕೆ ಸಾಕ್ಷಿ. ಬಹುತೇಕ ಈ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿರುವಂತಹ 50 to 60% ಜನರು ಜಯದೇವ ಆಸ್ಪತ್ರೆಗೆ ಹೋಗಿ ಭೇಟಿ ಕೊಟ್ಟು ಅಲ್ಲಿನ ವ್ಯವಸ್ಥೆಗಳನ್ನು ನೋಡಿಕೊಂಡು ಖುಷಿ ಪಟ್ಟವರೇ ಹೊರತು ಅವ್ರು ಯಾರು ಕೂಡ ಹೋಗದೇ ಇರೋರು ಅಲ್ಲ ಅಂತೇಳಿ ಈಗ ಅನಿಸ್ತಿದೆ. ಕಾರಣ ಏನು ಅಂತ ಹೇಳಿದ್ರೆ, DK Suresh ಅವ್ರನ್ನ ಸೋಲಿಸೋದಿದೆಯಲ್ಲ, ಅದು ತಮಾಷೆಯ ವಿಚಾರನೇ ಅಲ್ಲ. ಸಾಮಾನ್ಯದವರಿಗೆ dkshivakumar ಅವ್ರನ್ನ ಸೋಲಿಸೋದು ಅದು ಕೇವಲ 5,000ನೋ 10,000ನೋ 20,000ನೋ ಆಗಿದ್ರೆ ಇದು ಒಂದು ದೊಡ್ಡ ಗೆಲುವೇ ಅನಿಸ್ತಿರ್ಲಿಲ್ಲ, ದೊಡ್ಡ ವಿಚಾರನೂ ಕೂಡ ಆಗ್ತಿರ್ಲಿಲ್ಲ. 2 ಲಕ್ಷ ಹೆಚ್ಚು ಕಡಿಮೆ ಮತಗಳ ಅಂತರದಿಂದ ಗೆಲ್ಲೋದು ಅಂತ ಹೇಳಿದ್ರೆ ತಮಾಷೆ ಕೂಡ ಅಲ್ಲ, ಕನಸು ಕೂಡ ಅಲ್ಲ. ಕನಸಿನಲ್ಲೂ ಕೂಡ ಆಲೋಚನೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ ನೀವು ಇಷ್ಟೊಂದು ಅಂತರದಿಂದ ಡಾಕ್ಟರ್ ಮಂಜುನಾಥ್ ಅವರು ಗೆಲ್ತಾರೆ, ಗೆಲ್ಲೋಕೆ ಸಾಧ್ಯ ಅಂತೇಳಿ. ಯಾಕಂತ ಹೇಳಿದ್ರೆ ಅದು ಬೆಂಗಳೂರು ಗ್ರಾಮಾಂತರ. ಬೆಂಗಳೂರು ಗ್ರಾಮಾಂತರ ಅಂದ್ರೆ ಅದು DK brothers ಭದ್ರಕೋಟೆ. ಕಳೆದ ವಿಧಾನಸಭೆ ಎಲೆಕ್ಷನ್ನಲ್ಲಿ DCM dkshivkumar ಅವರು ಒಂದೇ ಒಂದು ಬಾರಿಯೂ ಕೂಡ ಕ್ಷೇತ್ರದಲ್ಲಿ ಪ್ರಚಾರವನ್ನು ನಡೆಸದೆ ದಾಖಲೆಯ ಅಂತರದಲ್ಲಿ ಗೆಲುವು ಸಾಧಿಸಿದಂಥ ಕ್ಷೇತ್ರ ಇದು. ಈ ಬಾರಿಯೂ ಕೂಡ ಪಕ್ಕ ಪಕ್ಕ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಅನ್ಕೊಂಡಿದ್ರು, ಎಲ್ಲರೂ ಕೂಡ ಇದನ್ನೇ ಹೇಳಿದ್ರು ಕೂಡ. ಕಾಂಗ್ರೆಸ್ ಗೆದ್ದೇ ಗೆಲ್ಲುತ್ತೆ, ಗೆಲ್ಲಲೇಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಇಲ್ಲಿ ಬೆಟ್ಟಿಂಗ್ ಅನ್ನ ಕೂಡ ಮಾಡಿದ್ರು ಅನ್ನುವಂಥ ಮಾಹಿತಿ ಇದೆ. ಮತ ಎಣಿಕೆ ಆರಂಭವಾದಾಗ ಸ್ವಲ್ಪ ಸಮಯ ಹಾವು ಏಣಿ ಆಟದಂತಿದ್ದಂಥ ಇಲ್ಲಿನ ಒಟ್ಟಾರೆ ಮತ ಎಣಿಕೆ ನಂತರ ಕಂಪ್ಲೀಟ್ ಆಗಿ ಬದಲಾಗಿ ಹೋಯಿತು. ಕೆಲ ಹೊತ್ತುಗಳಲ್ಲೇ DK Suresh ಸ್ವಲ್ಪ ಮುನ್ನಡೆಯನ್ನು ಕಾಯ್ದುಕೊಂಡಿದ್ರು ಕೂಡ ಕೊನೆಯದಾಗಿ ಡಾಕ್ಟರ್ ಮಂಜುನಾಥ್ ಅವರು ಗೆಲುವಿನ ನಗೆಯನ್ನು ಬೀರಿದ್ರು. ಇದೇ DK Suresh ಮತದಾನದ ಎಣಿಕೆ ಕೇಂದ್ರದಿಂದ ಹೊರ ನಡೆದ್ರು. 2009ರ ತನಕ ಕನಕಪುರ ಲೋಕಸಭಾ ಕ್ಷೇತ್ರ ಅನ್ನುವಂಥ ಹೆಸರನ್ನು ಹೊಂದಿದ್ದಂಥ ಈ ಕ್ಷೇತ್ರವನ್ನ 2009ರ ಲೋಕಸಭೆ ಚುನಾವಣೆಯ ಸಮಯದಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭೆ ಕ್ಷೇತ್ರ ಅಂತ ಹೇಳಿ ಮರುನಾಮಕರಣವನ್ನು ಮಾಡ್ತಾರೆ. 2013ರ ಉಪಚುನಾವಣೆಯಲ್ಲಿ DK Suresh ಗೆದ್ದು ಬೀಗಿದ್ರು. ಆ ನಂತರ ಇಲ್ಲಿ ಕಂಪ್ಲೀಟ್ ಆಗಿ ಸುರೇಶ್ ಅವರ ಸಾರಥ್ಯವೇ ಮೆರಿತಾ ಹೋದ್ರು. ಈ ಮೂಲಕ 2014 ಮತ್ತು 2019ರ ಸಾರ್ವತ್ರಿಕ ಚುನಾವಣೆಗಳಲ್ಲಿ ಗೆಲುವನ್ನು ಸಾಧಿಸೋದ್ರ ಮೂಲಕ ದಾಖಲೆಯನ್ನು ಬರಿತಾ ಹೋದ್ರು. ಇನ್ಫ್ಯಾಕ್ಟ್ ಕಳೆದ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಒಬ್ಬನೇ ಒಬ್ಬ ಸಂಸದ ಆಯ್ಕೆಯಾಗಿದ್ದು ಅದು ಈ DK Suresh. ಆದರೆ ಈ ಬಾರಿ ಇವರೂ ಕೂಡ ಸೋಲ್ತಾರೆ ಅಂತ ಹೇಳ್ಬಿಟ್ಟು ಬಹುಶಃ ಕನಸಿನಲ್ಲೂ ಕೂಡ ಯಾರು ಆಲೋಚನೆಯನ್ನ ಮಾಡಿರಲಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಅಭ್ಯರ್ಥಿಗಳ ಆಯ್ಕೆಯು ಕೂಡ ಹಾಗೆ ಇತ್ತು. DK Suresh ವಿರುದ್ಧ ಯಾರೋ ಕಾಂಜಿ ಪಿಂಜಿಯನ್ನ ನಿಲ್ಲಿಸಿ ಗೆಲ್ಸ್ಕೊಂಡು ಬರ್ತೀವಿ ಎನ್ನುವಂತಹ ಪಣವನ್ನ ತೊಡುವಂತಹ, ಹಠವನ್ನ ಹೇರುವಂತಹ ಯಾವುದೇ ಸಂದರ್ಭ ಅಲ್ಲಿ ಇರಲೇ ಇಲ್ಲ. ಆ ರೀತಿಯಾದಂಥ ಪರಿಸ್ಥಿತಿ ಇತ್ತು. ಆದರೆ ಹಠಕ್ಕೆ ಬಿದ್ದಂತಹ ಪ್ರಧಾನಿ HD ದೇವೇಗೌಡರು ಈ ಸುರೇಶ್ಗೆ ಸೋಲು ಉಣಿಸ್ಲೇಬೇಕು, ಸೋಲಿಸಲೇಬೇಕು ಅನ್ನುವಂಥ ಪಣವನ್ನು ತೊಟ್ಟರು. ಅವರಿಗೆ ಸಾಥ್ ಕೊಟ್ಟಂತಹ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಬಿಜೆಪಿಯಿಂದ ಸುರೇಶ್ ಅವರಿಗೆ ಟಿಕೆಟ್ ಅನ್ನು ಕೊಟ್ಟರು. ಬಿಜೆಪಿಯಿಂದ ಯಾವಾಗ ಸುರೇಶ್ ಅವರಿಗೆ ಟಿಕೆಟ್ ಅನ್ನು ಕೊಟ್ಟರು, ಆಗ್ಲೇ ಸ್ವತಃ dkshivakumar ಅವರೊಂದು ಮಾತನ್ನ ಹೇಳಿದ್ರು, ಇಲ್ಲಿ ಜೆಡಿಎಸ್ ಸೆಲ್ಫ್ ಸುಸೈಡ್ ಅನ್ನ ಮಾಡ್ಕೊಂಡಿದೆ ಅಂತ ಹೇಳಿ. ಬಹುಶಃ ಇವತ್ತು dkshivakumar ಅವರು ಈ ಮಾತನ್ನ ಒಪ್ಪಿಕೊಳ್ತಾರೋ ಇಲ್ವೋ ಗೊತ್ತಿಲ್ಲ. ಸೆಲ್ಫ್ ಸುಸೈಡ್ ಅನ್ನ ಮಾಡ್ಕೊಂಡಿದ್ದು ಜೆಡಿಎಸ್ ಅಥವಾ ಕಾಂಗ್ರೆಸ್ ಅನ್ನೋದನ್ನ ಇವತ್ತು DK Suresh, dkshivakumar ಒಂದ್ಸಲ ಆತ್ಮಾವಲೋಕನ ಮಾಡಿಕೊಳ್ಳೇಬೇಕು. 2024ರ ಚುನಾವಣೆಯಲ್ಲಿ ಗಮನ ಸೆಳೆದಂತ ಕ್ಷೇತ್ರವು ಕೂಡ ಈ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ. ಯಾಕಂತ ಹೇಳಿದ್ರೆ DK Suresh ಅವರನ್ನ ಕಟ್ಟಿ ಹಾಕೋದು ಅಷ್ಟು ಸುಲಭವಾದ ಕೆಲಸವಾಗಿರಲಿಲ್ಲ. ನೇರವಾಗಿ ಬಿಜೆಪಿ ಕೇಂದ್ರ ನಾಯಕರೇ ಸಿದ್ಧತೆ ಮಾಡಿದ ರೀತಿಯಲ್ಲಿ ಮತ್ತು ಅವರೇ ಕಣಕ್ಕೆ ಇಳಿದು ಪ್ರಚಾರ ಮಾಡಿದ್ದು, ಮೋದಿ, ಅಮಿತ್ ಶಾ ಜೊತೆಗೆ ನಿತಿನ್ ಗಡ್ಕರಿ ಅಂತ ಘಟಾನುಘಟಿ ನಾಯಕರು ಬಂದು ಇಲ್ಲಿ ಪ್ರಚಾರವನ್ನು ಮಾಡಿದ್ರು. HD ದೇವೇಗೌಡರ ಅಳಿಯ ಡಾಕ್ಟರ್ CN Manjunath ಅವರು ದೊಡ್ಡ ಗೆಲುವಿನ ಅಂತರ ಇಷ್ಟರ ಮಟ್ಟಿಗೆ ಬೆಳೆಯುತ್ತೆ, ಇರುತ್ತೆ ಅಂತ ಹೇಳ್ಬಿಟ್ಟು ಬಹುಶಃ ಅವತ್ತು ಪ್ರಚಾರ ಮಾಡಿದಂಥ ನಾಯಕರು ಕೂಡ ಅನ್ಕೊಂಡಿರ್ಲಿಲ್ಲ. ಬರೋಬ್ಬರಿ 1.5 ಲಕ್ಷಕ್ಕೂ ಹೆಚ್ಚು, 2 ಲಕ್ಷದ ಸಮೀಪ ಇಷ್ಟು ಅಂತರದಿಂದ ಗೆಲ್ಲೋದು ಅಂತ ಹೇಳಿದ್ರೆ ಅದು ಮಿರಾಕಲ್ ಅಂತಾನೆ ಹೇಳ್ಬೋದು. ಇನ್ನು ಈಗ ಯಾವಾಗ ಇಲ್ಲಿ DK Suresh ಅವರು ಸೋತ್ರೋ, ಇದಾದ ಬಳಿಕ ಈಗ ಹೊಸದೊಂದು ಚರ್ಚೆ ಶುರುವಾಗಿದೆ. ಅದೇನು ಅಂತ ಹೇಳಿದ್ರೆ dkshivakumar ಅವರ ರಾಜೀನಾಮೆಯ ಬಗ್ಗೆ. ಹೌದು, ಒಂದು ಕಡೆ ತನ್ನ ತಮ್ಮ DK Suresh ಸೋತಿದ್ದಾರೆ ಮತ್ತು ರಾಜ್ಯದಲ್ಲಿ ಓವರಾಲ್ ಆಗಿ ಕಾಂಗ್ರೆಸ್ ಒಳ್ಳೆ ಫಲಿತಾಂಶವನ್ನು ಕೊಟ್ಟಿದೆ, ಅದನ್ನು ಕೂಡ ಗಮನಿಸಬೇಕು. ಅಷ್ಟು ಸುಲಭ ಅಲ್ಲ ಇಷ್ಟು ಸ್ಥಾನಗಳನ್ನು ಗೆಲ್ಲುವಂಥದ್ದು. ಏನೂ ಇಲ್ಲದಂಥ ಪಕ್ಷ ಒನ್ಸ್ ಅಗೇನ್ ಪುಟಿದೇಳೋದು ಕೂಡ ಅಷ್ಟು ದೊಡ್ಡ ವಿಚಾರ ಅನ್ನೋದನ್ನ ರಾಜಕೀಯ ಅರಿತವರಿಗೆ ಅಷ್ಟೇ ಗಮನ ಸೆಳೆಯುತ್ತೆ, ಗೊತ್ತಾಗುತ್ತೆ, ಬೇರೆಯವ್ರಿಗೆ ಅದು ಗೊತ್ತಾಗೋದಿಲ್ಲ. ಅಂತಹದೊಂದು ದಾಖಲೆಯನ್ನು ನಿರ್ಮಾಣ ಮಾಡಿದವರು ಈ dkshivakumar. ಆದರೆ ಈ ಸಂದರ್ಭದಲ್ಲಿ DK Suresh ಅವರ ಸೋಲಿನ ಸಂದರ್ಭದಲ್ಲಿ dkshivakumar ಅವರು ರಾಜೀನಾಮೆಯನ್ನು ಕೊಡ್ತಾರಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಬಟ್ ಅದು ಇಲ್ಲ ಅಂತಲೂ ಕೂಡ ಕೆಲವೊಂದು ಕಡೆ ಊಹಾಪೋಹದ ಸುದ್ದಿ ಅಂತಲೂ ಕೂಡ ಹೇಳ್ತಿದ್ದಾರೆ. ಅದೇನೇ ಇದ್ರೂ ಕೂಡ DK Suresh ಸೋತ ನಂತರ ಒಂದು ಗಂಭೀರವಾದಂಥ ಭಾಷಣವನ್ನು ಮಾಡಿ ಹೋಗಿದ್ದಾರೆ, ಒಂದು ವಿದಾಯದ ಭಾಷಣವನ್ನು ಮಾಡಿದ್ದಾರೆ, ಜನರಿಗೆ ಧನ್ಯವಾದವನ್ನು ಸಮರ್ಪಿಸಿದ್ದಾರೆ. ಜೊತೆಗೆ ಕ್ಷೇತ್ರದ ಅಭಿವೃದ್ಧಿಗೆ ನಾನು ಗೆದ್ದಂತಹ ಡಾಕ್ಟರ್ CN Manjunath ಅವರ ಜೊತೆಗೆ ಕೈ ಜೋಡಿಸ್ತೀನಿ ಎನ್ನುವಂತಹ ಒಂದು ಎಲ್ಲರೂ ಕೂಡ ಖುಷಿ ಪಡುವಂತಹ ಒಂದು ಪ್ರಬುದ್ಧತೆಯ ಮಾತನ್ನು ಆಡಿರೋದು ಮಾತ್ರ ಸಂತೋಷದ ವಿಚಾರ ಅಂತಲೇ ಹೇಳ್ಬೋದು. ಬಟ್ ಕೆಲವರು ಮಾತ್ರ ಇದು ಸೋಲು ಅಭಿವೃದ್ಧಿಯ ಸೋಲು, ಇದು ಜನರ ಸೋಲಲ್ಲ, ಅಭಿವೃದ್ಧಿಯ ಸೋಲು ಅನ್ನುವಂಥ ಮಾತನ್ನ ಹೇಳ್ತಿದ್ದಾರೆ. ಕೆಲವರು ಈ ಸೋಲನ್ನ ಅರಗಿಸಿಕೊಳ್ತಿಲ್ಲ. ಬಟ್ ಕೆಲವರು CN Manjunath ಅವರು ಈ ಕ್ಷೇತ್ರವನ್ನ ಎಲ್ಲಿಗೋ ಕರ್ಕೊಂಡು ಹೋಗ್ತಾರೆ ನೋಡಿ ಅಂತಲೂ ಕೂಡ ಹೇಳಿದ್ದಾರೆ. ಅಲ್ಲಿಗೆ ಒಂದು ಕೂಡ ನಿಜ ಆಯ್ತು, ಏನೋ ಡಾಕ್ಟರ್ ಸುಧಾಮೂರ್ತಿ ಅಮ್ಮನವರ ಹರಕೆಯು ಕೂಡ ಈಗ ಈಡೇರಿತು. ಅವರೇನು ಹರಕೆಯನ್ನು ಹೊತ್ತಿದ್ರು ನೋಡಿ, ಆ ಹರಕೆಯನ್ನು ಕೂಡ ಈಡೇರಿಸುವಂತ ಸಮಯ ಈಗ ಬಂದಿದೆ. ಈ ಮೂಲಕ ಡಾಕ್ಟರ್ CN Manjunath ಅವರ ಕನಸು, ಜೊತೆಗೆ ದೇವೇಗೌಡರ ಕನಸು, ಮೋದಿಯವರ ಕನಸು, ಸುಧಾಮೂರ್ತಿ ಅಮ್ಮನವರ ಕನಸು, ಎಲ್ಲರ ಕನಸು ಕೂಡ ಈಡೇರಿದೆ. ಆದರೆ ಈ ಬೆಂಗಳೂರು ಗ್ರಾಮಾಂತರ ನಗರದ ಒಂದಷ್ಟು ಕಾರ್ಯಕರ್ತರ ಕನಸು ಮಾತ್ರ ಏನಾಗಿದೆ ಅನ್ನೋದು ಈಗಿರುವಂತಹ ಪ್ರಶ್ನೆ. ಜೊತೆಗೆ CN Manjunath ಅವರ ಮೇಲೆ ಇರುವಂತಹ ಭರವಸೆ, ನಿರೀಕ್ಷೆ ಇದು ಹುಸಿಯಾಗುತ್ತೋ ಈಡೇರುತ್ತೋ ನೋಡೋಣ, ಕಾದ್ ನೋಡೋಣ. ನಿಮ್ಗೇನನ್ಸುತ್ತೆ ಸ್ನೇಹಿತರೆ, DK Suresh ಅವರ ಈ ಹೀನಾಯ ಸೋಲಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಡಾಕ್ಟರ್ CN Manjunath ಅವರ ಭರ್ಜರಿ ಅದ್ದೂರಿ ಗೆಲುವಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈ ಸ್ಟೋರಿ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದ.